ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿ ತಾಲೂಕಾ ಕೆಡಿಪಿ ಸಭೆಯಲ್ಲಿ ವಿದ್ಯುತ್ ಸಹಕಾರಿ ಸಂಘದ ಅಭಿಯಂತರ ನೇಮಿನಾಥ್ ಕೆಮಲಾಪುರಿಗೆ ಎಚ್ಚರಿಕೆ ನೀಡಿದ ಸಚಿವ ಸತೀಶ್ ಜಾರಕಿಹೊಳಿ. ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಮೋಸದಿಂದ ಗೆದ್ದಿದ್ದೀರಿ. ಒಂದು ಚುನಾವಣೆ ಗೆದ್ದು ಜಗತ್ತನ್ನೇ ಗೆದ್ದ ಹಾಗ ಮಾಡಬೇಡಿ. ನಿಮ್ಮ ಕಡೆ ಒಂದು ಅಸ್ತ್ರ ಇದ್ದರೆ ನಮ್ಮ ಕಡೆ ಬಹಳ ಅಸ್ತ್ರ ಇವೆ. 3 ದಿನಗಳಲ್ಲಿ ಸಾರ್ವಜನಿಕರ ಕೆಲಸ ಮಾಡಿಕೊಡಿ, ನಮ್ಮ ತಾಳ್ಮೆ ಪರೀಕ್ಷೆ ಮಾಡಬೇಡಿ ಎಂದು ಇದೇ ವೇಳೆ ಸ್ಥಳೀಯ ಅಭಿಯಂತರ ನೇಮಿನಾಥ್ ಕೆಮಲಾಪುರೆ ಅವರಿಗೆ ಎಚ್ಚರಿಕೆ ನೀಡಿದ ಸಚಿವ ಸತೀಶ್ ಜಾರಕಿಹೊಳಿ. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ನಾವು ಬಂದ ಕೊಡೋರು ನಿಮಗೆ.
ಹಾಂ ಓಕೆ
ಇದು ಅನಿವಾರ್ಯ. 30 ದಿವಸದೊಳಗೆ ಟೈಮ್ ಕೊಡ್ತೀವಿ.
ಮಾಡ್ತೇವೆ ಸರ್, ಮಾಡ್ತೇವೆ.
30 ತಾರೀಕು ಒಳಗ ನಾವೇ ನಿಮ್ಗೆ ಈಗ ಡಿಕ್ಲೇರ್ ಮಾಡ್ತೀವಿ ಲೀಗಲಿ.
ಲೀಗಲ್ ಏನು ಸರ್? ಹಾಂ ಸರ್, 30 ಜನವರಿ ಒಳಗೆ ಎಲ್ಲ ಮಾಡ್ತೀವಿ ಸರ್.
ಕರೆಕ್ಟ್ ಯಾರು? ನಾವ್ ಹೆಂಗಿದ್ದ 3 ವರ್ಷನಾಗ ನಾವು ಅವಾಗ ಬಿಜೆಪಿ ಅವ್ರು ನೋಡಿಲ್ಲ, ಎಲ್ಲ ನೋಡಿಲ್ಲ.
ಏನು ನೋಡಿಲ್ಲ ಸರ್, ನೋಡಿಲ್ಲ ಸರ್, ನೋಡಿಲ್ಲ ಸರ್.
ಹಂಗ ಆಗ್ಬೇಕ.
ಆಯ್ತು ಸರ್, ಆಯ್ತು.
ಇಲ್ಲ, ನಮ್ ಕಡೆ ಬಹಳ ಅಸ್ತ್ರ ಅದಾವ.
ಹಾಂ ಸರ್.
ನಿಮ್ ಕಡೆ ಒಂದ ಐತಿ, ನಮ್ ಕಡೆ ಬಹಳ ಅದಾವ. ನೀವೇನ ಮೊನ್ನೆ ನಮ್ನ ಮೋಸ ಮಾಡಿ ಗೆದ್ದಿರಷ್ಟೇ ಎಲೆಕ್ಷನ್ ಆಗ. ನೀವೇನ್ ಮೆರಿಟ್ ಮ್ಯಾಗೇನ ಅದೊಂದ್ ನಿಮ್ ಲಕ್ಷಣ ಆಗಿರ್ಲಿ. ನೀವೇನ ಗೆದ್ದಿವಿ ಬಹಳ ದೊಡ್ಡ ಹಂಗ ಹಿಂಗ ಇಂದ್ರ ಚಂದ್ರ ಅನ್ನತ್ತಿಲ್ಲ. ನಾವು ಕಾಲ್ ಬಂದ ಈಗೇನು ಇಲ್ಲ, ಇದ್ದೇ ಇಲ್ಲ ಯಾವ್ದು. ಈಗ ನಾವೇನ್ ಪ್ರಸ್ತುತ ಇದ್ದ ಮಟ್ಟ ನಾವು ಕಾಯ್ಕೊತ ಕೂತೀವಿ. ಅದಕ್ಕೆ ನಿಮ್ದು ಭ್ರಮೆ ಏನಿದೆ ಎಲೆಕ್ಷನ್ ಗೆದ್ದೀವಿ ಅಂತ, ಅದ್ ಹೆಂಗ್ ಗೆದ್ದಿ ಪೊಲೀಸರು ಗೊತ್ತೈತಿ, ಆ ಚುನಾವಣೆ ಮಾಡಿದಾಗ ಗೊತ್ತೈತಿ. ನಮಗ್ ಲೇಟ್ ಆಗಿ ಗೊತ್ತಾಗ್ತದ. ಮೊದ್ಲೇ ಗೊತ್ತಾಗಿದ್ರೆ ಅದನ್ನ ಪ್ರಿವೆಂಟ್ ಮಾಡ್ತಿದ್ವಿ. ಅದಕ್ಕ ಒಂದು ಚುನಾವಣೆಯಿಂದ ಇಡೀ ಜಗತ್ತು ಗೆಲ್ಲಲಿಕ್ಕೆ ಆಗೋದಿಲ್ಲ. ಬೇರೆ ಬೇರೆ ಚುನಾವಣೆ ಬೇರೆ ಬೇರೆ ಡಿಫ್ರೆಂಟ್ ಆಗಿ ಇರ್ತಾವ. ಅದಕ್ಕೆ ನಮ್ದು ನಮ್ ತಾಳ್ಮೆ ಪರೀಕ್ಷೆ ಮಾಡ್ಲಿಕ್ಕೆ ಹೋಗ್ಬೇಡ. ನಾವೇನ್ ನಡೆಸಿದ್ವಿ, 3 ವರ್ಷ ಕೊಡ್ತಿದ್ವಿ ನಾವು.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಕೊಡ್ಲಿಕ್ಕೆ ಮಾಡಿ ಅದ್ರಾಗಿನ ಪ್ರಶ್ನೆಲ್ಲ ಮಾಡಿ.
ಅವು ಫೇಲ್ಯೂರ್ ಪೇಷಂಟ್.
ಈಗೆಲ್ಲ ನೋಡಿ, 3-4 ತಿಂಗಳಿಂದ ವೇಟಿಂಗ್ ಅವ್ರು ಏನ್ ಮಾಡ್ಬೇಕು ಅವ್ರ ನೋಡಿ.
ಹಾಂ ಸರ್.
ಯಾರು ನಾವು ಅವ್ರ ಪಕ್ಷದಾಗ ಅವ್ರು ಇದ್ದೇ ಇರ್ತಾರೆ, ಕೆಲಸಕ್ಕೆ ಅದಕ್ಕೆ ಏನು ಸಂಬಂಧ ಇಲ್ಲ.
ಹಾಂ ಸರ್, ಹಾಂ ಸರಿ ಸರ್.
ನೀವು ಮಾಡಿಲ್ಲ ಅನಿವಾರ್ಯ ಈಗ ಎಲ್ಲ ಮಂದಿ ನಮ್ ಕಡೆ ಬರ್ತಾರ, ನಾವೇನ್ ಮಾಡೋದು?
ಕರೆಕ್ಟ್ ಸರ್.
ನಾವು ಸರ್ಕಾರ ಕಡೆ ನಾವು ಸುಮ್ಮನೆ ಕೊಡಕ್ಕಾಗೋದಾ?
ಹಾಂ ಸರ್.
ಸೊ ಹೇಳಿ ನಿಮ್ಮ ಇವ್ರಿಗೆಲ್ಲ ಅಧ್ಯಕ್ಷರಿಗೆ ಅವ್ರಿಗೆ ಹೇಳಿ, ಮೊದಲು ನಾವಿದ್ದಾಗ ಹೆಂಗ್ ಮಾಡ್ತಿದ್ವಿ ಹಂಗಾದ್ರೆ ಯಾರ್ದೇನು ತಕರಾರು ಬರೋದಿಲ್ಲ.
ಹೇಳ್ಕೊಂಡು ಮಾಡ್ತೀವಿ. ಎಸ್ ಸರ್. ಆಯ್ತು ಸರ್, ಆಯ್ತು ಸರ್.
ಓಕೆ, ಲಾಸ್ಟ್ KSRTC ಬನ್ನಿ ಯಾರ್ದಾರ.